ಚಿತ್ರದುರ್ಗದ ವಿದ್ಯಾ ವಿಕಾಸ ಶಾಲೆಯ ವತಿಯಿಂದ ನಗರದಲ್ಲಿಂದು ಮಕ್ಕಳಿಗೆ ಹೊಸ ವರ್ಷದ ಗ್ರೀಟಿಂಗ್ ಕಾರ್ಡ್ ಪೋಸ್ಟ್ ಅಭಿಯಾನ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಹೊಸ ವರ್ಷ ಸಮೀಪಿಸುತ್ತಿದ್ದು ಇಮೇಲ್, ಕಂಪ್ಯೂಟರ್, ಮೊಬೈಲ್ ಗೀಳಿನಿಂದಾಗಿ ಮರೆಮಾಚುತ್ತಿರುವ ಪೋಸ್ಟ್ ಕಾರ್ಡ್ ಹಾಗೂ ಗ್ರೀಟಿಂಗ್ ಕಾರ್ಡ್ಗಳ ಬಗ್ಗೆ ವಿಧ್ಯಾರ್ಥಿಗಳಿಗೆ ಜಾಗೃತಿ ಮೂಡಿಸುವ ಸಲುವಾಗಿ ನಗರದ ವಿದ್ಯಾ ವಿಕಾಸ ಶಾಲೆಯ ವತಿಯಿಂದ ಇಂದು ಶಾಲೆಯ ಎಲ್ಕೆಜಿ ಮತ್ತು ಯುಕೆಜಿ ವಿಧ್ಯಾರ್ಥಿಗಳಿಗೆ ಅವರ ಬರವಣಿಗೆಯಿಂದಲೇ ತಮ್ಮ ತಮ್ಮ ಪೋಷಕರಿಗೆ ಹೊಸ ವರ್ಷದ ಶುಭಾಶಯಗಳನ್ನು ಕೋರುವ ಗ್ರೀಟಿಂಗ್ ಕಾರ್ಡ್ಗಳನ್ನು ಪೋಸ್ಟ್ ಮಾಡಿಸಿ ಪೋಸ್ಟ್ ಕಾರ್ಡ್ ಹಾಗೂ ಗ್ರೀಟಿಂಗ್ ಕಾರ್ಡ್ಗಳ ಬಗ್ಗೆ ಮಾಹಿತಿ ನೀಡಿ ಜಾಗೃತಿಯನ್ನು ಮೂಡಿಸಲಾಯಿತು. ಇದೇ ವೇಳೆ ಶಾಲಾ ಶಿಕ್ಷಕರು ಮಾತನಾಡಿದ್ದು, ಮಕ್ಕಳಿಗೆ ಪೋಸ್ಟ್ ಕಾರ್ಡ್ಗಳ ಬಗ್ಗೆ ಬಳಕೆ ಹಾಗೂ ಇದರಿಂದಾಗುವ ಸೌಲಭ್ಯಗಳನ್ನು ಬಳಸುವ ಬಗ್ಗೆ ಮಾಹಿತಿ ನೀಡಲಾಯಿತು. ಇನ್ನು ಕೇವಲ ಓದಿನ ಜೊತೆ ಸಾಮಾಜಿಕವಾಗಿ ಎಲ್ಲವನ್ನು ತಿಳಿಸುವ ಉದ್ದೇಶದಿಂದ ಈ ಒಂದು ಅಭಿಯಾನವನ್ನು ಹಮ್ಮಿಕೊಂಡಿದ್ದಾಗಿ ವಿಧ್ಯಾರ್ಥಿಗಳು ಕೂಡ ಅತಿ ಸಂತಸದಿಂದ ಇದರಲ್ಲಿ ಭಾಗವಹಿಸಿದ್ದಾಗಿ ಶಿಕ್ಷಕರು ಮಾಹಿತಿ ನೀಡಿದ್ದಾರೆ.
ನೀವು ಬರ್ತೀರಾ? ನಡೆಯುತ್ತೆ. ಬರೀ ಅವ್ರು ಇಟ್ಕೊಂಡು ನಿಲ್ಲಿ. ನೀವು ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ಅಷ್ಟೇ. ರಕ್ಷ, ನನ್ನ ಕಡೆ ತಿರುಗ್ಬೇಕು, ನನ್ನ ಕಡೆ ತಿರುಗ್ಬೇಕು. ಕೈ. ಫೋಟೋ ತೆಗಿಬೇಕಾದ್ರೆ ಹಾಕು ಹಾಕು ಅಂದಾಗ.
ನಾವು ಇವತ್ತು ವಿದ್ಯಾವಿಕಾಸ್ ವಿದ್ಯಾಸಂಸ್ಥೆಯ ಶಾಲೆಯಿಂದ ಬಂದಿದ್ದೇವೆ ಮಕ್ಕಳನ್ನು ಕರ್ಕೊಂಡು. ಇದು ಒಂದು ಪ್ರೋಗ್ರಾಮ್ ಹೇಗಪ್ಪ ಅಂದರೆ, ಮಕ್ಕಳಿಗೆ ಪೋಸ್ಟ್ ಆಫೀಸಲ್ಲಿ ನಾವು ಹೇಗೆ ಪೋಸ್ಟ್ ಮಾಡ್ತೇವೆ, ಅದು ಹೇಗೆ ಹೋಗುತ್ತೆ, ಅದರಿಂದ ಏನು ಉಪಯೋಗ, ಸರ್ಕಾರಕ್ಕೆ ಎಷ್ಟು ಅನುಕೂಲವನ್ನು ಆಗುತ್ತೆ ಅನ್ನೋದನ್ನು ತೋರಿಸ್ಕೊಡೋಕ್ಕೋಸ್ಕರ ಮಕ್ಕಳಿಗೆ ತಿಳಿಸ್ಕೊಡೋದು. ನಾವು ಈಗ ಜನವರಿ 1 ಹೊಸ ವರ್ಷಗಳು ಬರ್ತಾ ಇದೆ. ಹಾಗಾಗಿ ಈ ಥರ ಒಂದು ಕಾರ್ಡನ್ನು ಟೀಚರ್ಸ್ಗಳು ಮಕ್ಕಳ ಫ್ಯಾಮಿಲಿಗೆ ಅವ್ರದ್ದೊಂದು ಗ್ರೀಟಿಂಗ್ ಕಾರ್ಡನ್ನು ಮಾಡಿ ಕವರಲ್ಲಿ ಹಾಕಿ ಅದನ್ನು ಪೋಸ್ಟ್ ಮಾಡಿಸ್ತೀವಿ ಮಕ್ಕಳ ಕೈಯಿಂದನೇ. ಅದು ಅವ್ರಿಗೆ ಪೋಸ್ಟ್ ಮಾಡೋದ್ರಿಂದ ಹೇಗೆ, ಯಾವ ಥರ ನಮಗೆ ಪೋಸ್ಟ್ ಆಫೀಸಿಂದ ನಮಗೆ ಹೇಗೆ ನಮಗೆ ಮನೆಗೆ ಗ್ರೀಟಿಂಗ್ಸ್ ಬರುತ್ತೆ, ಈ ಅಡ್ರೆಸ್ ಹೇಗೆ ಬರೆದಿರ್ತೀವಿ, ಅದನ್ನು ಪೋಸ್ಟ್ ಮಾಡೋದನ್ನೆಲ್ಲ ನಾವು ತಿಳಿಸ್ಕೊಡ್ತಾ ಇದ್ದೀವಿ. ಬರೀ ಈಗ ಶಾಲೆಯಲ್ಲಿ ಓದೋದೊಂದೇ ಅಲ್ಲ, ಬರೆಯೋದು ಓದೋದು ಒಂದೇ ಅಲ್ಲ, ಇದು ಹೊರಗಡೆ ಸಾಮಾಜಿಕವಾಗಿ ಎಲ್ಲದನ್ನು ತಿಳ್ಕೊಳೋದಕ್ಕೋಸ್ಕರ ಈ ಥರ ಒಂದು ಅಭಿಯಾನವನ್ನು ನಾವು ಪ್ರತಿ ವರ್ಷ ನಮ್ಮ ಶಾಲೆ LKG ಮತ್ತು UKG ಮಕ್ಕಳನ್ನ ಕರ್ಕೊಂಡು ಬಂದು ಈ ಪ್ರೋಗ್ರಾಮನ್ನು ಮಾಡ್ತಾ ಇದ್ದೀವಿ. Thank you. ಹೆಚ್ಚಾಗಿ ಇದನ್ನ ಎಲ್ಲ ಫೀಲ್ ಮಾಡ್ತಾ ಇದ್ದಾರೆ, ತುಂಬ ಇಷ್ಟಪಟ್ಟು ಮಾಡ್ತಾರೆ. ಬರೀ ಇವತ್ತು ಪೋಸ್ಟ್ ಮಾಡೋದೊಂದೇ ಅಲ್ಲ, ಫೈರ್ ಸ್ಟೇಷನ್ನು, ರೈಲ್ವೆ ಸ್ಟೇಷನ್ನು, ಹಾಗೆ ತರಕಾರಿ ಮಾರ್ಕೆಟು, ಹಾಗೆ ಫ್ರೂಟ್ ಮಾರ್ಕೆಟು, ಪ್ರತಿಯೊಂದೂ ಒಂದು ದೇವಸ್ಥಾನ, ಮಾಸ್ಕು, ಚರ್ಚು ಎಲ್ಲದನ್ನು ತೋರಿಸ್ತಾ ಬರ್ತೀವಿ. ನಮ್ಮಲ್ಲಿ ಹೇಗೆ ಯಾವ ಥರ ನಾವು ಬೇರೆ ಬೇರೆ ಯಾವ ಥರ ನಾವು ಧರ್ಮಗಳನ್ನು ಅನುಸರಿಸ್ತೀವಿ ನಮ್ಮ ಭಾರತದಲ್ಲಿ ಅನ್ನೋದನ್ನು ಕೂಡ ಮಕ್ಕಳಿಗೆ ತಿಳುವಳಿಕೆಯನ್ನು ಮೂಡಿಸ್ತೀವಿ. ಹಾಗೆಯೇ ಫೈರ್ ಸ್ಟೇಷನಲ್ಲಿ ಹೇಗೆ ಯಾವ ರೀತಿಯಾಗಿ ಬೆಂಕಿ ಅವಘಡಗಳನ್ನು ನಮಗೆ ಫೈರ್ ಸ್ಟೇಷನ್ ಅವ್ರಿಗೆ ಆದಾಗ ನಾವು ಫೋನ್ ಮಾಡಿದಾಗ ಅವ್ರು ಬಂದು ನಮಗೆ ಹೇಗೆ ಬೆಂಕಿಯನ್ನು ಆರಿಸೋದು ಅಂತ ಅದನ್ನು ಕೂಡ ನಾವು ಎಲ್ಲ ಡೆಮೋನು ತೋರಿಸ್ಕೊಂಡು ಕರ್ಕೊಂಡು ಬಂದ್ವಿ. ಹಾಗೆಯೇ ದೇವಸ್ಥಾನಗಳು ಮತ್ತು ಚರ್ಚು ಮತ್ತು ಮಾಸ್ಕ್ಗಳಲ್ಲೂ ಕೂಡ ಇದನ್ನು ಪ್ರತಿಯೊಂದನ್ನು ತೋರಿಸ್ಕೊಂಡು ಕರ್ಕೊಂಡು ಬರ್ತಾ ಇದ್ದೀವಿ.
ನಿಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಮಧುಶ್ರೀನಿ ಅಂತ ಹೇಳಿ. ನಾವು UKG ತರಗತಿಯನ್ನು ತಗೊಂಡ್ವಿ.